ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಿನಾಂಕ 13-1-2024ರಂದು ನಡೆದಂತಹ ಕರ್ನಾಟಕ ರಾಜ್ಯ ಉಪನ್ಯಾಸಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ 2 ಕನ್ನಡ ಪರೀಕ್ಷೆಯ ಸಂಭವನೀಯ ಕೀ ಉತ್ತರಗಳನ್ನು ನಾವು ಈ ದಿನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಈ ಎಲ್ಲ ಕೀ ಉತ್ತರಗಳಿಗೆ ಸಹಕರಿಸಿದಂತಹ ಸಾಹಿತ್ಯ ಸುಕ್ಷಿತ ತಂಡದ ಒಂದು ಮಾರ್ಗದರ್ಶನದ ಮೇರೆಗೆ ಈ ಒಂದು ಕೀ ಉತ್ತರಗಳನ್ನು ಸಿದ್ಧಪಡಿಸಲಾಗಿದೆ. ಸೊ ಹಾಗಾದರೆ ತಡ ಮಾಡೋದು ಬೇಡ, ಮೊದಲನೇ ಒಂದು ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ಬನ್ನಿ. ಪ್ರಶ್ನೆ ಸಂಖ್ಯೆ 1, ಇದು C1 series ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಸೊ ಇಲ್ಲಿ ಕೇಳಿದ್ದಾರೆ, ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ ಅಂತೇಳಿ. ಸೊ ಯಾವುದು ಇದರಲ್ಲಿ ಸರಿಯಾದಂತಹ ಒಂದು ಜೋಡಿಯಾಗಿದೆ ಅಂತೇಳಿ ಇಲ್ಲಿ ನಾವು ಆಯ್ಕೆಗಳನ್ನ ನೋಡ್ತಾ ಬಂದಾಗ ಸೊ ಬಿ ಉತ್ತರ ಸರಿಯಾದಂತಹ ಉತ್ತರವಾಗ್ತದೆ. ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಗಳನ್ನು ಗುರುತಿಸಿ ಅಂತ ಕೇಳಿದಾರಲ್ಲ, ಸೊ ಗಳಗನಾಥ ಬಂದ್ಬಿಟ್ಟು ಪ್ರಬುದ್ಧ ಪದ್ಮನಯನೆ, ಅದೇ ರೀತಿ ಹಟ್ಟಿ ಅಂಗಡಿ ನಾರಾಯಣ ರಾಯರು ಆಂಗ್ಲ ಕವಿತಾವಳಿ, ಸೊ BM ಶ್ರೀಯವರ ಇಂಗ್ಲೀಷ್ ಗೀತೆಗಳು ಅಂತಕ್ಕಂಥದ್ದು, ಇವು ಮೂರು ಸರಿಯಾಗ್ತವೆ. ಆಯ್ಕೆ 4 ತಪ್ಪಾಗಿದೆ. ಸೊ ಹಾಗಾದರೆ ಇಲ್ಲಿ ಸರಿಯಾದಂತಹ ಒಂದು ಕೀ ಉತ್ತರ ಬಂದ್ಬಿಟ್ಟು ಆಯ್ಕೆ 2. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 2, ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಗಳನ್ನು ಗುರುತಿಸಿ ಅಂತ ಹೇಳಿದರೆ ಇಲ್ಲಿಯೂ ಕೂಡ ಒಂದು ಕೀ ಉತ್ತರಗಳನ್ನು ನಾವು ಗಮನಿಸ್ತಾ ಬಂದಾಗ ಸೊ ತಪ್ಪಾಗಿರುವಂತಹ ಜೋಡಿ ಯಾವುದು ಅಂತಂದರೆ ಮುಕ್ಕಣ್ಣ ಬಂದ್ಬಿಟ್ಟು ಹರಿಸಮಾಸ ಅಂತ ಕೊಟ್ಟಿದ್ದಾರೆ. ಸೊ ಇದು ತಪ್ಪಾಗ್ತದೆ. ಸೊ ಸರಿಯಾದಂತಹ ಒಂದು ಉತ್ತರ ಬಂದ್ಬಿಟ್ಟು ಆಯ್ಕೆ 3, 4 ಮಾತ್ರ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 3, ಕೂಸು ಮಲಗಿದೆ ಇಲ್ಲಿರುವ ಲಿಂಗ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ನಿತ್ಯ ನಪುಂಸಕ ಲಿಂಗಕ್ಕೆ ಇದು ಉದಾಹರಣೆ ಆಗ್ತದೆ. ನೆಕ್ಸ್ಟು ಪಂಚಮಿ ವಿಭಕ್ತಿಯ ಕಾರಕ ಯಾವುದು ಅಂತ ಕೇಳಿದರೆ ಸೊ ಇದು ಕೂಡ ಆಪಾದಾನ ಅಂತಕ್ಕಂಥದ್ದು. ಸೊ ಅಪಾದಾನ ಅಂತಕ್ಕಂಥದ್ದು ಪಂಚಮಿ ವಿಭಕ್ತಿಯ ಕಾರಕ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 5, ಹೊಂದಿಸಿ ಬರೆಯನ್ನು ಕೇಳಿದರೆ ಸೊ ಜಾನಪದ ಸ್ವರೂಪ ಬಂದ್ಬಿಟ್ಟು ಹಾಮಾ ನಾಯಕ್ ಅವ್ರದ್ದು, ಅದೇ ರೀತಿಯಾಗಿ ಲೋಕಗೀತೆಗಳು ಅಂತಕ್ಕಂಥದ್ದು BS Gadgimath ಅವ್ರದ್ದು, ಮಲ್ಲಿಗೆ ದಂಡೆ ಅಂತಕ್ಕಂಥದ್ದು ಕಾಪ್ಸೆ ರೇವಪ್ಪ, ಅದೇ ರೀತಿ ಹುಟ್ಟಿದ ಹಳ್ಳಿ ಹಳ್ಳಿ ಹಾಡು ಅಂತಕ್ಕಂಥದ್ದು ಅರ್ಚಕ್ ಬಿ ರಂಗಸ್ವಾಮಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 4. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 6, in a purely oral culture everything is folklore ಎಂದು ಹೇಳಿದ ವಿದ್ವಾಂಸರು ಯಾರು ಅಂತ ಕೇಳಿದರೆ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು BA Botkin ಅಂತಕ್ಕಂಥದ್ದು. ಸೊ BA Botkin ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದುವರೆದು ನಾವು ನೋಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ 7, ಲಿಂಗದೇವರು ಹಳೆಮನೆಯವರ ಚಿಕ್ಕ ದೇವಭೂಪ ನಾಟಕದಲ್ಲಿ ಈ ಕೆಳಗಿನ ಯಾವ ಜನಪದ ಕಲಾವಿದರನ್ನು ಬಳಸಿಕೊಳ್ಳಲಾಗಿದೆ ಅಂತ ಹೇಳಿದರೆ ಸೊ ಕಂಸಾಳೆಯವರು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ.
ಸೊ ಪ್ರಶ್ನೆ ಸಂಖ್ಯೆ 8 ಬಂದ್ಬಿಟ್ಟು ಒಂದು ಜನಪದ ವಿದ್ವಾಂಸರು ಮತ್ತು ಅವ್ರ ರಾಷ್ಟ್ರಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇದು ಆಲ್ಮೋಸ್ಟ್ ಗ್ರೇಸ್ ಮಾರ್ಕ್ಸ್ ಬರುವಂತಹ ಒಂದು ಸಾಧ್ಯತೆ ಇದೆ. ಸೊ ಕಾಯ್ದು ನೋಡೋಣ ಸ್ನೇಹಿತರೆ. ಸೊ ಹಾಗಾದರೆ ಪ್ರಶ್ನೆ ಸಂಖ್ಯೆ 9, ಕರ್ನಾಟಕದಲ್ಲಿ ಜನಪದ ಅಧ್ಯಯನಕ್ಕೆ ಕೊಡುಗೆ ನೀಡಿದ ಪಾಶ್ಚಾತ್ಯ ವಿದ್ವಾಂಸರು ಮತ್ತು ಅವರ ಕೃತಿಗಳನ್ನು ಜೋಡಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಯಾವುದು ತಪ್ಪಾಗಿದೆ ಅಂತಂದರೆ ತಪ್ಪಾಗಿರುವಂತಹ ಜೋಡಿಯನ್ನು ಕೇಳಿದ್ದಾರೆ. ಸೊ ಕೆನ್ರಿಸ್ ಫೋಕ್ ಸಾಂಗ್ಸ್ ಅಂತಕ್ಕಂಥದ್ದು ಫರ್ಡಿನಾಂಡ್ ಕಿಟಲ್ ಅಂತ ಕೊಟ್ಟಿದ್ದಾರಲ್ಲ, ಇದು ತಪ್ಪಾಗಿದೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 10, ವೇರಿಯರ್ ಎಲ್ವಿನರು ಆದಿವಾಸಿ ಜನಾಂಗದವರೊಂದಿಗೆ ತಮ್ಮ ಅನುಭವಗಳನ್ನು ಕುರಿತು ಬರೆದ ಇಂಗ್ಲಿಷ್ ಕೃತಿಯನ್ನು ಗಿರಿಜನ ಪ್ರಪಂಚ ಎಂಬ ಹೆಸರಿನಿಂದ ಕನ್ನಡಕ್ಕೆ ಅನುವಾದಿಸಿದ ಪ್ರಸಿದ್ಧ ಕನ್ನಡ ಜನಪದ ವಿದ್ವಾಂಸರು ಯಾರು ಅಂತ ಕೇಳಿದ್ದಾರೆ. ಸೊ ಇದು HL Nagegowda ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ ನೋಡ್ರಿ. ನೆಕ್ಸ್ಟು ಫಿನ್ಲ್ಯಾಂಡಿನ ಜಗತ್ ಪ್ರಸಿದ್ಧ ಫೋಕ್ಲೋರ್ ಫೆಲೋ ಪ್ರಶಸ್ತಿಗಳಿಂದ ಜಿ.ಶಂ ಪರಮಶಿವಯ್ಯನವರಿಂದ ಈ ಕೆಳಗಿನ ಯಾವ ಕೃತಿಗಳು ರಚಿತವಾಗಿಲ್ಲ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 1. ಸೊ ಆಯ್ಕೆ 1 ಸರಿಯಾದಂತಹ ಉತ್ತರವಾಗ್ತದೆ ನೋಡಿ ಸ್ನೇಹಿತರೆ. ಸೊ ಜನಪದ ವೀರ ಕಾವ್ಯಗಳಾಗಿರ್ಬೋದು, ಅದೇ ರೀತಿಯಾಗಿ ಬಬ್ರುವಾಹನ ವಿಜಯ ಅಂತಕ್ಕಂಥದ್ದು. ಸೊ ಇದು ಆಲ್ಮೋಸ್ಟ್ ಎ ಆಗ್ಬೋದು ಅಥವಾ ಬಿ, ಈ ಎರಡು ಆಯ್ಕೆಗಳನ್ನು ನಾವು ನೋಡ್ಬೋದು ಇಲ್ಲಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 12. ಸೊ ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 12, ಈ ಕೆಳಗೆ ನೀಡಿರುವ ಹೇಳಿಕೆಗಳಲ್ಲಿ ಯಾವ ಜೋಡಿಯು ತಪ್ಪಾಗಿ ಹೊಂದಾಣಿಕೆ ಆಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ಯತಿ ಎಂಬುದು ಉಸಿರುವ ತಾನಂ ಅಂತಕ್ಕಂಥದ್ದು. ಸೊ ನಾಗವರ್ಮ ಕೊಟ್ಟಿದ್ದಾರಲ್ಲ, ಇದು ತಪ್ಪಾಗಿದೆ. ಉಳಿದ ಮೂರೂ ಕೂಡ ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟು ಇಲ್ಲಿ ಕೂಡ ಶಾರ್ದೂಲ ವಿಕ್ರೀಡಿತ, ಮತ್ತೇಬ ವಿಕ್ರೀಡಿತ, ಸ್ರಗ್ಧರೆ, ಮಹಾಸ್ರಗ್ಧರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 3. ಅಂದರೆ ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಬಂದಾಗ 19 ಅಕ್ಷರಗಳನ್ನು ನಾವು ಕಾಣ್ತೀವಿ. ಅದೇ ರೀತಿ ಮತ್ತೇಭಾವದಲ್ಲಿ 20 ಅಕ್ಷರಗಳು, ಸ್ರಗ್ಧರೆಯಲ್ಲಿ 21 ಅಕ್ಷರಗಳು, ಮಹಾಸ್ರಗ್ಧರೆಯಲ್ಲಿ 22 ಅಕ್ಷರಗಳನ್ನು ನಾವು ಕಾಣ್ತೀವಿ. ನೆಕ್ಸ್ಟು ಬಂದಂ ಬಂದಂ ದೇವರ ದೇವಂ ಬಂದ ಅಂತಕ್ಕಂಥ ಒಂದು ಎರಡು ಸಾಲುಗಳನ್ನು ಕೊಟ್ಟಿದ್ದಾರೆ. ಇದು ಮಂದಾನೀಲ ರಗಳಿಗೆ ಉದಾಹರಣೆ ಆಗಿದೆ. ಮಂದಾನೀಲ ರಗಳಿಗೆ ಈ ಒಂದು ಪದ್ಯ ಭಾಗ ಉದಾಹರಣೆ ಆಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಇಲ್ಲಿ ಈ ಕೆಳಗಿನಲ್ಲಿ ಸರಿಯಾದ ಹೊಂದಾಣಿಕೆಯಾದ ಜೋಡಿಯನ್ನು ಗುರುತಿಸಿ ಅಂತ ಕೇಳಿದರೆ, ಸೊ ಭೀಮಕವಿಯ ಬಸವ ಪುರಾಣ ಅಂತಕ್ಕಂಥದ್ದು ಭಾಮಿನಿ ಷಟ್ಪದಿಯಲ್ಲಿದೆ. ಅದೇ ರೀತಿಯಾಗಿ ಲಕ್ಷ್ಮೀಶನ ಜೈಮಿನಿ ಭಾರತ ಅಂತಕ್ಕಂಥದ್ದು ವಾರ್ಧಕ ಷಟ್ಪದಿಯಲ್ಲಿದೆ. ಸೊ ಹಾಗಾಗಿ 1 ಮತ್ತು 3 ಸರಿಯಾದಂತಹ ಉತ್ತರಗಳಾಗ್ತವೆ. ಸೊ ನೆಕ್ಸ್ಟ್ ಒನ್ ನಾವು ಮುಂದುವರೆದು ನೋಡ್ತಾ ಬಂದಾಗ ಪ್ರಶ್ನೆ ಸಂಖ್ಯೆ 16, ಹಸ್ತಪ್ರತಿಗಳ ಸಂಗ್ರಹ ಸಂಪಾದನಾ ಕಾರ್ಯಕ್ಕಾಗಿ 1891ರಲ್ಲಿ ಮೈಸೂರಿನಲ್ಲಿ ಸ್ಥಾಪಿತವಾದ ಓರಿಯೆಂಟಲ್ ಲೈಬ್ರರಿಯಿಂದ ಪ್ರಕಟವಾದ ಮೊದಲ ಕನ್ನಡ ಕೃತಿ ಯಾವುದು ಅಂತ ಕೇಳಿದರೆ ಪಂಪನ ಆದಿಪುರಾಣ ಅಂತಕ್ಕಂಥದ್ದು 1891ರಲ್ಲಿ ಮೈಸೂರಿನಲ್ಲಿ ಸ್ಥಾಪಿತವಾದ ಓರಿಯೆಂಟಲ್ ಲೈಬ್ರರಿಯಿಂದ ಪ್ರಕಟವಾದಂತಹ ಮೊದಲ ಕನ್ನಡ ಕೃತಿ ಅಂತೇಳಿ ನಾವು ನೋಡ್ಬೋದು ಸ್ನೇಹಿತರೆ. ನೆಕ್ಸ್ಟು ಕವಿರಾಜ ಮಾರ್ಗ ಪರಿಸರದ ಕನ್ನಡ ಸಾಹಿತ್ಯ ಅಂತಕ್ಕಂತಹ PhD ಮಹಾಪ್ರಬಂಧ MM ಕಲಬುರ್ಗಿ ಅವರಿಗೆ ಸಂಬಂಧಪಡ್ತದೆ. ನೆಕ್ಸ್ಟು ಕನ್ನಡ ಛಂದೋ ಚಿಂತನೆಯ ಕುರಿತು ರಚಿತವಾದ ಕೃತಿಗಳು ಮತ್ತು ಕರ್ತೃಗಳ ಪಟ್ಟಿಯನ್ನು ನೀಡಲಾಗಿದ್ದು ಸರಿಯಾದ ಹೊಂದಾಣಿಕೆಯಾದ ಜೋಡಿಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗದ ಜೋಡಿ ಅಂತ ಕೇಳಿದ್ದಾರೆ. ನೋಡಿ, ಸರಿಯಾಗಿ ಹೊಂದಾಣಿಕೆಯಾಗದ ಜೋಡಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಸೊ ಛಂದೋ ವಿಕಾಸ ಅಂತಕ್ಕಂಥದ್ದು BM Srikantaiah ಅಂತ ಕೊಟ್ಟಿದ್ದಾರಲ್ಲ, ಇದು ಸರಿಯಾಗಿ ಹೊಂದಾಣಿಕೆ ಆಗಿರೋದಿಲ್ಲ. ಆಯ್ಕೆ 3 ಇಲ್ಲಿ ಸರಿಯಾದಂತಹ ಹೊಂದಾಣಿಕೆ ಆಗಿಲ್ಲ. ಸೊ ಪ್ರಶ್ನೆ ಸಂಖ್ಯೆ 19, ಪ್ರಾಚೀನ ಕರ್ನಾಟಕದ ಒಂದು ಸುಪ್ರಸಿದ್ಧ ವಿಶ್ವಕೋಶವಾದ ಮಾನಸೋಲ್ಲಾಸವನ್ನು ಯಾರು ರಚಿಸಿದ್ದಾರೆ ಅಂತೇಳಿ, ಸೊ ಯಾರು ರಚಿಸಿದ್ದಾರೆ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಮೂರನೆಯ ಸೋಮೇಶ್ವರ. ಪ್ರಶ್ನೆ ಸಂಖ್ಯೆ 20, ಈ ಕೆಳಗಿನ ಯಾವ ವಿದ್ವಾಂಸರು ಹಸ್ತಪ್ರತಿಗಳನ್ನು ಪ್ರಥಮ ದರ್ಜೆ, ದ್ವಿತೀಯ ದರ್ಜೆ ಮತ್ತು ತೃತೀಯ ದರ್ಜೆ ಮತ್ತು ಚತುರ್ಥ ದರ್ಜೆ ಎಂದು ವಿಂಗಡಣೆ ಮಾಡಿದ್ದಾರೆ ಅಂತ ಕೇಳಿದರೆ ಸೊ ಎಚ್ ದೇವೀರಪ್ಪ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 21, ಸುಮಾರು 25ಕ್ಕೂ ಹೆಚ್ಚು ಕೃತಿಗಳನ್ನು ಸಂಪಾದಿಸಿ ಕನ್ನಡ ಸಾರಸ್ವತ ಲೋಕಕ್ಕೆ ಮಹತ್ವದ ಕೊಡುಗೆ ನೀಡಿದ ವಚನ ಪಿತಾಮಹ ಪಗು ಹಳಕಟ್ಟಿಯವರಿಂದ ಈ ಕೆಳಗಿನ ಯಾವ ಕೃತಿ ಸಂಪಾದಿಸಲ್ಪಟ್ಟಿಲ್ಲ ಅಂತ ಕೇಳಿದರೆ ಸೊ ಗದಾಯುದ್ಧ ಅಂತಕ್ಕಂಥದ್ದು ಅವರಿಂದ ಸಂಪಾದಿಸಲ್ಪಟ್ಟಿಲ್ಲ. ನೆಕ್ಸ್ಟು 22ನೇ ಪ್ರಶ್ನೆ, ಸೊ ಇದಕ್ಕೆ ವಿಭಕ್ತಿ ಪ್ರತ್ಯಯಗಳನ್ನ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ 1 ಮತ್ತು 3, ಸೊ ಕಳ್ ಮತ್ತು ಧೀರ್ ಅಂತಕ್ಕಂಥದ್ದಾಗಿರ್ಬೋದು, ಅದೇ ರೀತಿ ಆನ್ ಮತ್ತು ಈನ್ ಅಂತಕ್ಕಂತಹ ವಿಭಕ್ತಿ ಪ್ರತ್ಯಯಗಳನ್ನ ನಾವು ಕಾಣ್ಬೋದು. ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರ ಕೂಡ ಆಗ್ತದೆ. ನೆಕ್ಸ್ಟು ಜಾನಪದ ಕ್ಷೇತ್ರ ಕಾರ್ಯಕರ್ತನಿಗಿರಬೇಕಾದ ಅರ್ಹತೆಗಳು ಯಾವುವು ಅಂತ ಕೇಳಿದರೆ ಸೊ 1 ಮತ್ತು 3, ಆ ಕ್ಷೇತ್ರದ ಪ್ರಾಥಮಿಕ ತಿಳುವಳಿಕೆ ಇರಬೇಕು, ಅದೇ ರೀತಿಯಾಗಿ ವೈಜ್ಞಾನಿಕ ಉಪಕರಣಗಳನ್ನು ಬಳಕೆ ಮಾಡ್ತಾ ಇರಬೇಕು. ನೆಕ್ಸ್ಟು ಈ ಕೆಳಗೆ ಕೊಟ್ಟಿರುವ ರಸಗಳ ಸರಿಯಾದ ಅನುಕ್ರಮಣಿಕೆಯನ್ನು ಬರೀರಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಬಿಭತ್ಸ ಮತ್ತು ಅದ್ಭುತ ಅಂತಕ್ಕಂಥದ್ದು. ಸೊ ಆಯ್ಕೆ 3 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 25, ಈ ಕೆಳಗಿನ ಕಾವ್ಯ ಮೀಮಾಂಸಕರ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಭರತ, ದಂಡಿ, ರುದ್ರಟ, ಕುಂತಕ ಮತ್ತು ವಿಶ್ವನಾಥ ಅಂತಕ್ಕಂಥದ್ದು ಒಂದು ಸರಿಯಾದಂತಹ ಕಾಲಾನುಕ್ರಮಣಿಕೆ ಆಗಿದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 26, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತಹ ಕನ್ನಡ ಸಾಹಿತಿಗಳನ್ನ ಕಾಲಾನುಕ್ರಮದಲ್ಲಿ ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಕುವೆಂಪು, ರಂಶ್ರೀ ಮುಗುಳಿ, ದರಾ ಬೇಂದ್ರೆ, ಶಿವರಾಮ್ ಕಾರಂತ್ ಅಂತಕ್ಕಂಥದ್ದು ಸರಿಯಾದ ಆಯ್ಕೆ ಆಗ್ತದೆ. ಪ್ರಶ್ನೆ ಸಂಖ್ಯೆ 27, ಈ ಕೆಳಗಿನ ಯಾವ ವಿಮರ್ಶಾ ಕೃತಿಗಳು ಹಾಗೂ ಅವುಗಳ ಕರ್ತೃಗಳ ಹೆಸರು ಸರಿಯಾದ ಹೊಂದಾಣಿಕೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು 1 ಮತ್ತು 2. ಇಂಗ್ಲಿಷ್ ಭಾಷೆಯಲ್ಲಿ ಆಧುನಿಕ ಭಾಷೆಯ ವಿಮರ್ಶೆ ಅಂತಕ್ಕಂಥದ್ದು ಎಲ್.ಎಸ್. ಶೇಷಗಿರಿರಾವ್ ಅವರು ಬರೀತಾರೆ. ಅದೇ ರೀತಿ ಸಾಹಿತ್ಯ ವಿಮರ್ಶೆಯ ಮೂಲ ತತ್ವಗಳು ಅಂತಕ್ಕಂಥದ್ದು ಎಚ್. ತಿಪ್ಪೇರುದ್ರಸ್ವಾಮಿಯವರು ಬರೀತಾರೆ. ನೆಕ್ಸ್ಟ್ ಒನ್ 28ನೇ ಪ್ರಶ್ನೆ, ಇವುಗಳು ಕನ್ನಡದ ಪ್ರಸಿದ್ಧ ಪ್ರಬಂಧ ಕೃತಿಗಳು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನಾವು ಸರಿಯಾದಂತಹ ಉತ್ತರವನ್ನು ನೋಡ್ತಾ ಬಂದಾಗ ಆಯ್ಕೆ 3 ಮತ್ತು 4 ನಮ್ಮೂರಿನ ರಸಿಕರು ಅಂತಕ್ಕಂಥದ್ದು, ಹರಿಜನೋದ್ಧಾರ ಅಂತಕ್ಕಂಥ ಎರಡು ಪ್ರಬಂಧ ಸಂಕಲನಗಳನ್ನ ನಾವು ಕಾಣ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 29, ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಿದ್ದಾರೆ. ಸೊ ನಾವು ನೋಡ್ಬೋದು 2 ಮತ್ತು 4. ಸೊ ವಾಕ್ಯಂ ರಸಾತ್ಮಕಂ ಕಾವ್ಯಂ ಅಂತಕ್ಕಂಥದ್ದು ರಾಜಶೇಖರ ಅಂತ ಕೊಟ್ಟಿದ್ದಾರೆ, ಅದು ಕೂಡ ಸರಿಯಾಗಿಲ್ಲ. ಅದೇ ರೀತಿಯಾಗಿ ರೀತಿರಾತ್ಮ ಕಾವ್ಯಶ ಅಂತಕ್ಕಂಥದ್ದು ಕ್ಷೇಮೇಂದ್ರ ಅಂತ ಕೊಟ್ಟಿದ್ದಾರೆ. ಸೊ ಇವೆರಡೂ ಕೂಡ ತಪ್ಪಾಗಿದ್ದು ಆಯ್ಕೆ 1 ಮತ್ತು 3 ಮಾತ್ರ ಇಲ್ಲಿ ಸರಿಯಾಗಿದೆ. ಹಾಗಾಗಿ ಅವ್ರು ತಪ್ಪಾಗಿರೋದನ್ನು ಅಂದರೆ ಸರಿಯಾಗಿ ಯಾವುದು ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಿದರೆ ಸೊ 2 ಮತ್ತು 4 ಸರಿಯಾಗ್ತದೆ. ನೆಕ್ಸ್ಟು ಇವು ತದ್ಭವ ರೂಪಗಳು, ಇವು ತದ್ಭವ ಪದಗಳು ಅಂತ ಕೇಳಿದರೆ ಸೊ ಇಲ್ಲಿ 2 ಮತ್ತು 4 ಅಂತಕ್ಕಂಥದ್ದು, 2 ಮತ್ತು 4 ತದ್ಭವ ಪದಗಳಾಗಿದ್ದಾವೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 31, ಆ ಸೇನಾರಜದಿಂ ಪರಿದೂಸರ ಮಾದುದು ನಿಜಾಂಗಮಂ ತೊಳೆಯಲ್ಕೆ ಅಂತಕ್ಕಂಥ ಒಂದು ಪದ್ಯ ಭಾಗವನ್ನು ಕೊಟ್ಟು ಅದಕ್ಕೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಹೇಳಿಕೆ ಮತ್ತು ವಿವರಣೆ ಎರಡೂ ಕೂಡ ಸರಿಯಾಗಿದೆ. ಸೊ ಆಯ್ಕೆ ಬಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 32, ಭಾಮಹನ ಕಾವ್ಯತತ್ವದ ಹೇಳಿಕೆಯಲ್ಲಿ ಯಾವುದು ವ್ಯತಿರಿಕ್ತವಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವುದು ವ್ಯತಿರಿಕ್ತವಾಗಿದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಕಾವ್ಯಕ್ಕೆ ಆತ್ಮ ಸ್ವರೂಪವಾದ ಅಂಶ ಒಂದುಂಟೆಂದು ಮೊದಲು ಹೇಳಿದವ ಯಾರಪ್ಪ ಅಂತಂದರೆ ಭಾಮಹ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ವ್ಯತಿರಿಕ್ತವಾಗಿದೆ ಅಂತೇಳಿ ನಾವು ಕಾಣ್ಬೋದು. ಅಂದರೆ ಆಯ್ಕೆ 4 ಇಲ್ಲಿ ವ್ಯತಿರಿಕ್ತವಾಗಿರುವಂತಹ ಒಂದು ಹೇಳಿಕೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 33. ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಸೊ ಆಯ್ಕೆ 1 ಸರಿಯಾದಂತಹ ಉತ್ತರವಾಗ್ತದೆ. ಆಯ್ಕೆ 1 ಸರಿಯಾಗ್ತದೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 34, ಔಚಿತ್ಯ ತತ್ವದ ಪ್ರತಿಪಾದಕ ಲಾಕ್ಷಣಿಕರು ಯಾರು ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಮ್ಮ ಕಡೆಯಿಂದ ಕೂಡ ಕಟ್ಕೊಳ್ಳೋಕ್ಕಾಗಿಲ್ಲ. ಸೊ ಇದನ್ನು ಕೂಡ ಒಂದು ಪೆಂಡಿಂಗಲ್ಲಿಡಿ. ನೆಕ್ಸ್ಟ್ ಕೀ ಆನ್ಸರ್ ಬಿಟ್ಟ ಮೇಲೆ ಚರ್ಚೆ ಮಾಡೋಣ ಅಂತೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 35, ಅರಿಸ್ಟಾಟಲ್ನ ಕೆಥಾರ್ಸಿಸ್ ಪರಿಕಲ್ಪನೆಗೆ ಸಾಮ್ಯತೆ ಇರುವ ಭಾರತೀಯ ಪರಿಕಲ್ಪನೆ ಯಾವುದು ಅಂತ ಕೇಳಿದರೆ, ಸೊ ರಸ ಸಿದ್ಧಾಂತ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ನೆಕ್ಸ್ಟು 36ನೇ ಪ್ರಶ್ನೆ, ಇವುಗಳು ಕೊಲ್ರಿಜ್ ರವರ ಕಾವ್ಯ ಪರಿಕಲ್ಪನೆಗಳು ಅಂತ ಕೇಳಿದರೆ, ಸೊ ಕೊಲ್ರಿಜ್ ರವರ ಕಾವ್ಯ ಪರಿಕಲ್ಪನೆಗಳು ಯಾವುವು ಅಂತಂದರೆ, ಸೊ 1 ಮತ್ತು 3. ಸೊ ಫ್ಯಾನ್ಸಿ ಆಗಿರ್ಬೋದು, ಇಮ್ಯಾಜಿನೇಷನ್ ಅಂತಕ್ಕಂಥವು ಕೊಲ್ರಿಜ್ಜನ ಕಾವ್ಯ ಪರಿಕಲ್ಪನೆ ಅಂತೇಳಿ ನಾವು ಕಾಣ್ಬೋದು. ಸೊ ನೆಕ್ಸ್ಟ್ 37ನೇ ಪ್ರಶ್ನೆ, ಸೊ ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಆಯ್ಕೆ 2 ಸರಿಯಾದಂತಹ ಉತ್ತರವಾಗ್ತದೆ. 9ನೇ ಶತಮಾನ ಅಂತಕ್ಕಂಥದ್ದು ಚತ್ತಾನ ಮತ್ತು ಬೆದಂಡೆಗೆ ಸಂಬಂಧಪಟ್ಟರೆ, 10ನೇ ಶತಮಾನ ಅಂತಕ್ಕಂಥದ್ದು ಚಂಪುಗೆ ಸಂಬಂಧಪಡ್ತದೆ, 12ನೇ ಶತಮಾನ ಬಂದ್ಬಿಟ್ಟು ವಚನಕ್ಕೆ, 14ನೇ ಶತಮಾನ ಷಟ್ಪದಿಗೆ ಸಂಬಂಧಪಡ್ತದೆ ಅಂತೇಳಿ ನಾವು ಗಮನಿಸ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್ 38ನೇ ಪ್ರಶ್ನೆ, ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಎಂಬ ಆಂಗ್ಲ ಭಾಷೆಯ ಶಿಶುಗೀತೆಯನ್ನು ಕನ್ನಡಕ್ಕೆ ಈ ಕೆಳಗಿನಂತೆ ಅನುವಾದಿಸಿದವರು ಯಾರು ಅಂತ ಕೇಳಿದರೆ, ಸೊ ಈ ಒಂದು ಪದ್ಯ ಭಾಗವನ್ನು ಯಾರು ಕನ್ನಡಕ್ಕೆ ತಗೊಂಬಂದರು ಅಂತೇಳಿ ಎಸ್ ಜಿ ನರಸಿಂಹಾಚಾರ್ಯ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ಅಂಶ ಷಟ್ಪದಿಯ ಮೊದಲ ಅರ್ಧದಲ್ಲಿ ಬರುವ ಗಣಗಳ ವಿನ್ಯಾಸ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದಂತಹ ಒಂದು ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಆಯ್ಕೆ 3 ಸರಿಯಾಗ್ತದೆ. ಸೊ 6 ವಿಷ್ಣುಗಣ ಮತ್ತು 1 ರುದ್ರಗಣ ಅಂತಕ್ಕಂಥದ್ದಿಲ್ಲಿ ಸರಿ ಅಂತೇಳಿ ನಾವು ಗಮನಿಸ್ಬೋದು. ನೆಕ್ಸ್ಟು ಹಳೆಗನ್ನಡದ ದೇಗುಲ ಮಾನ್, ನಡುಗನ್ನಡದಲ್ಲಿ ದೇಗುಲಮನ್, ಆದರೆ ಹೊಸಗನ್ನಡದಲ್ಲಿ ಅದರ ಒಂದು ರೂಪ ಯಾವುದು ಅಂತ ಕೇಳಿದರೆ, ಸೊ ದೇವಾಲಯವನ್ನು ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ನೆಕ್ಸ್ಟು ಭಾಷಿಕ ವ್ಯತ್ಯಾಸಗಳನ್ನು ರೇಖೀಯ ಮುಖಾಂತರ ತೋರಿಸುವ ಘಟಕ ಯಾವುದು ಅಂತ ಕೇಳ್ತಾ ಇದ್ದಾರೆ. ಸೀಮಾರೇಖೆ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 42, ಈ ಕೆಳಗಿನವುಗಳಲ್ಲಿ ತಪ್ಪಾಗಿ ಹೊಂದಾಣಿಕೆಯಾಗಿರುವ ಜೋಡಿಯನ್ನು ಗುರುತಿಸಿ ಅಂತ ಕೇಳಿದರೆ, ಸೊ ಆಯ್ಕೆ 4 ಇಲ್ಲಿ ಸರಿಯಾಗ್ತದೆ. ಶ್ರವಣ ಪ್ರತಿಭೆ ಅಂತಕ್ಕಂಥದ್ದು ಕಿಡ್ಸ್ ಅಂತ ಕೊಟ್ಟಿದ್ದಾರೆ, ಸೊ ಅದು ತಪ್ಪಾಗಿರುವಂತಹ ಒಂದು ಹೇಳಿಕೆಯಾಗಿದೆ. ನೆಕ್ಸ್ಟು ಪುಸ್ತಕದ ಬದನೆಕಾಯಿಯದು ಇದು ಈತನ ಪ್ರಯೋಗ ಅಂತ ಕೇಳಿದರೆ, ಸೊ ಅದಕ್ಕೆ ಸರಿಯಾದಂತಹ ಉತ್ತರ ರತ್ನಾಕರ ವರ್ಣಿಯ ಒಂದು ಮಾತಾಗ್ತದೆ. ರಾಷ್ಟ್ರಭಕ್ತಿ, ರಾಷ್ಟ್ರಶಕ್ತಿ, ಜ್ವಾಲಾಮುಖಿ, ವೇದನ ನಿವೇದನ ಕವನ ಸಂಕಲನಗಳನ್ನು ರಚಿಸಿದವರು ತಿರುಮಲೆ ರಾಜಮ್ಮ ಅಂತೇಳಿ ನಾವು ಗಮನಿಸಬೇಕು. ವಿಕರಣ ಪ್ರತ್ಯಯಗಳು ಎಂದರೆ ಅಂತ ಕೇಳಿದರೆ, ಸೊ ಕಾಲಸೂಚಕ ಪ್ರತ್ಯಯಗಳನ್ನು ನಾವು ವಿಕರಣ ಪ್ರತ್ಯಯಗಳು ಅಂತೇಳಿ ಕರಿತೀವಿ. ಅದೇ ರೀತಿಯಾಗಿ ಪ್ರಶ್ನೆ ಸಂಖ್ಯೆ 46, ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು 2. ಸೇಡಿಯಾಪು ಕೃಷ್ಣ ಭಟ್ಟ ಬಂದ್ಬಿಟ್ಟು ವಿಚಾರ ಪ್ರಪಂಚ, ಅದೇ ರೀತಿ ಪುತಿನ ಬಂದ್ಬಿಟ್ಟು ಶ್ರೀಹರಿಚರಿತ್ರೆ, ನೆಕ್ಸ್ಟು ದೇವುಡ ಬಂದ್ಬಿಟ್ಟು ಮಹಾಕ್ಷತ್ರಿಯ, ಶಂಕರ್ ಮುಕಾಶೆ ಪುಣೇಕರ್ ಬಂದ್ಬಿಟ್ಟು ಅವಧೇಶ್ವರಿ ಅಂತಕ್ಕಂಥ ಕಾದಂಬರಿಯನ್ನು ಕೂಡ ಬರೀತಾರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಲ್ಲಿ ನೋಡಿ, ಇದು ಪ್ಯಾಸೇಜ್ ಅನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಸೊ ಮೊದಲನೇ ಒಂದು ಪ್ರಶ್ನೆಗೆ ಹಣೆ ಬೆವರು ಅಂತಕ್ಕಂಥದ್ದು ಸರಿಯಾಗ್ತದೆ. ಅದೇ ರೀತಿಯಾಗಿ 48ನೇ ಪ್ರಶ್ನೆಗೆ ನಾವು ಗಮನಿಸ್ತಾ ಬಂದಾಗ 14, ನೆಕ್ಸ್ಟು ಸತ್ಯಲೋಕ ಅಂತಕ್ಕಂಥದ್ದು ಸರಿಯಾಗ್ತದೆ ಇಲ್ಲಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 50ಕ್ಕೆ ನಾವು ನೋಡ್ತಾ ಬಂದಾಗ 14 ಲಕ್ಷ ಅಂತಕ್ಕಂಥದ್ದು, ನೆಕ್ಸ್ಟ್ ಬ್ರಹ್ಮಪುತ್ರರು ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಮುಂದುವರೆದು ನಾವು ನೋಡ್ತಾ ಬಂದಾಗ 52ನೇ ಪ್ರಶ್ನೆ, ಭಾರತ ಸಿಂಧು ರಶ್ಮಿ ಅಂತಕ್ಕಂಥದ್ದು ವಿಕೃ ಗೋಕಾಕರಿಗೆ ಸಂಬಂಧಪಡ್ತದೆ. ಸೊ ವಿಕೃ ಗೋಕಾಕ್. ಶ್ರೀಹರಿ ಚರಿತ್ರೆ ಪುತಿನ ಅವ್ರದ್ದು, ಶ್ರೀರಾಮ ಪಟ್ಟಾಭಿಷೇಕ ಅಂತಕ್ಕಂಥದ್ದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರಿಗೆ, ಶ್ರೀರಾಮಾಯಣ ದರ್ಶನ ಬಂದ್ಬಿಟ್ಟು ಕುವೆಂಪುರವ್ರಿಗೆ. ಹಾಗಾದರೆ ಆಯ್ಕೆ 1 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟು ದಕ್ಷಿಣ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದ ಭಾಷೆಗಳು ಯಾವುವು ಅಂತ ಕೇಳಿದರೆ ಸೊ 1 ಮತ್ತು 2 ಮಲಯಾಳಂ ಮತ್ತು ಬಡಗ, ತೋಡ ಮತ್ತು ಇರುಳು ಅಂತಕ್ಕಂಥದ್ದು ದಕ್ಷಿಣ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದಂತಹ ಭಾಷೆಗಳಾಗ್ತವೆ. ನೆಕ್ಸ್ಟು ಪದ 2 ಫಲವು ಮೇನ್ ಪರಪದಾರ್ಥ ಬಯಸುತ್ತೀರೆ ಎನ್ನುವ ವಿವರಣೆಗೆ ಕೆಳಗಿನ ಒಂದು ಸಮಾಸ ಯಾವುದು ಅಂತ ಕೇಳಿದರೆ ಸೊ ಅದು ಗಮಕ ಸಮಾಸ ಅಂತಕ್ಕಂಥದ್ದು. ಸೊ ಗಮಕ ಸಮಾಸ ಅಂತಕ್ಕಂಥದ್ದು ಇದರಲ್ಲಿ ಕನ್ಫ್ಯೂಸ್ ಇದೆ, ಗಮಕ ಮತ್ತು ಬಹುರ್ವಿ ಅಂತಕ್ಕಂಥದ್ದು. ಈ ಎರಡೇ ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ ಅಂತಕ್ಕಂಥದ್ದಿದೆ. ಇದನ್ನು ಕೂಡ ನೀವು ಒಂದು ಸೈಡಲ್ಲಿ ಇಟ್ಟಿರಿ, ಆನಂತರ ಫೈನಲ್ ಕೀ ಆನ್ಸರ್ ಬಂದಮೇಲೆ ಒಂದು ಕ್ಲಾರಿಫೈ ಮಾಡ್ಕೊಳ್ಳೋಣ. ನೆಕ್ಸ್ಟು 55ನೇ ಪ್ರಶ್ನೆ, ದ್ರಾವಿಡ ಭಾಷಾ ನಿಷ್ಪತ್ತಿ ಕೋಶ ಕೃತಿಯ ಕರ್ತೃ ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಶ್ರೀರಂಗಪಟ್ಟಣದ ಕೃಷ್ಣಮಾಚಾರ್ಯ ಅಂತಕ್ಕಂಥದ್ದು ಗೊತ್ತಿರ್ಬೇಕು ನಮಗೆ. ಸೊ ಪ್ರಶ್ನೆ ಸಂಖ್ಯೆ 56, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಕುರಿತು ಗ್ರಂಥವನ್ನು ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಯ್ಕೆ 2 ಮತ್ತು 4. ಸೊ ರಂಶ್ರೀ ಮುಗುಳಿ ಆಗಿರ್ಬೋದು, ಮರಿಯಪ್ಪ ಭಟ್, ಅದೇ ರೀತಿಯಾಗಿ BM Srikantaiah ಮತ್ತು R ನರಸಿಂಹಾಚಾರ್ಯರು ಕನ್ನಡ ಸಾಹಿತ್ಯ ಚರಿತ್ರೆಯ ಕುರಿತು ಕೃತಿಗಳನ್ನು ಬರೀತಾರೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 57, ದ್ರವಿಡ ಭಾಷೆಗಳ ಕ್ರಿಯಾಪದಗಳಲ್ಲಿರುವ ಕಾಲಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸೊ ಇಲ್ಲಿಯೂ ಕೂಡ ಕನ್ಫ್ಯೂಸ್ ಇದೆ, 2 ಅಂತಕ್ಕಂಥದ್ದಾಗಿರ್ಬೋದು, 3 ಅಂತೇಳಿ. ಸೊ ಆಯ್ಕೆ 2 ಅಂತಕ್ಕಂಥದ್ದೇ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದೆ. ಮೂರ್ಧನ್ಯ ಧ್ವನಿಗೆ ಉದಾಹರಣೆ ಅಂತ ಕೇಳಿದರೆ ಸೊ ಮೂರ್ಧನ್ಯ ಧ್ವನಿಗಳಿಗೆ ಉದಾಹರಣೆ ಅಂತೇಳಿ ಟ ಮತ್ತು ಡ ಅಂತಕ್ಕಂಥದ್ದು ಸರಿಯಾದ ಆಯ್ಕೆ. ಅದೇ ರೀತಿ 59ನೇ ಪ್ರಶ್ನೆ, ರಾಯ ಧಾರವಾಡ್ಕರ್ ಅವರ ಕನ್ನಡ ಭಾಷಾಶಾಸ್ತ್ರ, ಕೆ ಕೆಂಪೇಗೌಡ ಅಂತ.
ಸೊ ಅವ್ರದ್ದು ಭಾಷೆ ಮತ್ತು ಭಾಷಾ ವಿಜ್ಞಾನ. GS Kulli ಅಂತಕ್ಕಂಥವ್ರು ವರ್ಣನಾತ್ಮಕ ಭಾಷಾ ವಿಜ್ಞಾನ. ಅದೇ ರೀತಿ ಹಂಪ ನಾಗರಾಜಯ್ಯ ಬಂದ್ಬಿಟ್ಟು ದ್ರಾವಿಡ ಭಾಷಾ ವಿಜ್ಞಾನ ಅಂತಕ್ಕಂಥದ್ದು. ಸೊ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 60, ನವ್ಯ ವಿಮರ್ಶೆ, ಅದೇ ರೀತಿ ಚಿರಂತನ ಪ್ರತೀಕ ವಿಮರ್ಶೆ, ರಷ್ಯನ್ ರೂಪನಿಷ್ಠವಾದ, ಸಂರಚನಾವಾದಿ ಮತ್ತು ಸ್ತ್ರೀವಾದಿ ವಿಮರ್ಶೆ ಅಂತ ಕೊಟ್ಟಿದ್ದಾರೆ. ಸೊ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ, ಆಯ್ಕೆ 2. ಸೊ ಬಿ ಇಲ್ಲಿ ಸರಿಯಾಗ್ತದೆ. 61ನೇ ಪ್ರಶ್ನೆ, ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಹಿಸಾಬ್ ಅಂತಕ್ಕಂಥದ್ದು ಮರಾಠಿ ಭಾಷೆಯ ಪದ ಅಂತೇಳಿ ನಾವು ಕಾಣ್ಬೋದು. ಹಿಸಾಬ್ ಅಂತ ಮರಾಠಿ ಭಾಷೆಯಲ್ಲಿ ಬರುವ ಶಬ್ದ ಅಂತೇಳಿ ನಮಗೆ ಗೊತ್ತಿರಬೇಕು. ನೆಕ್ಸ್ಟು 62ನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ 2 ಮತ್ತು 3 ಇಲ್ಲಿ ಕೇಳಿದ್ದಾರೆ. ಕೆಳಗಿನ ಯಾವ ಹೇಳಿಕೆಯು ತಮ್ಮಟಗಲ್ಲು ಶಾಸನಕ್ಕೆ ಅನ್ವಯಿಸುವುದಿಲ್ಲ ಅಂತೇಳಿ. ಸೊ ಹಾಗಾದರೆ ಈ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಅಂತಕ್ಕಂಥದ್ದು ಕೂಡ ಇಲ್ಲಿ ನಮಗೆ ಸಂಬಂಧಪಡಲ್ಲ. ಅದೇ ರೀತಿ ಈ ಶಾಸನ ಪ್ರಾಸಯುಕ್ತವಾಗಿಲ್ಲ ಅಂತಕ್ಕಂಥದ್ದು ಸಂಬಂಧಪಡಲ್ಲ. ಸೊ ಆಯ್ಕೆ 1 ಮತ್ತು 2 ತಮ್ಮಟಗಲ್ಲು ಶಾಸನಕ್ಕೆ ಸಂಬಂಧಪಟ್ಟರೆ ಆಯ್ಕೆ 2 ಮತ್ತು 3 ಸಂಬಂಧ ಪಡೋದಿಲ್ಲ ಸ್ನೇಹಿತರೆ. ನೆಕ್ಸ್ಟು 63ನೇ ಪ್ರಶ್ನೆಗೆ ಕಟ್ಟಿಯ ಮೇನ್ ಮಾಲೆಗಾರನ ಪೊಸ ಬಾಸಿಗಂ ಮುಡಿವ ಬೋಗಿಗಳಿಲ್ಲದೆ ಬಾಡಿ ಪೋಗದೆ ಈ ಉಕ್ತಿ ಇರುವ ಕೃತಿ ಯಾವುದು ಅಂತ ಕೇಳಿದರೆ, ಸೊ ಅನಂತನಾಥ ಪುರಾಣ ಮತ್ತು ಜನನ ಯಶೋಧರೆ ಚರಿತ್ರೆ ಅಂತಕ್ಕಂಥದ್ರಲ್ಲಿ ಗೊಂದಲ ಇದೆ. ಸೊ ಯಶೋಧರೆ ಚರಿತ್ರೆ ಮತ್ತು ಅನಂತನಾಥ ಪುರಾಣ, ಇಲ್ಲಿ ಅನಂತನಾಥ ಪುರಾಣ ಕೊಟ್ಟಿದ್ದಾರೆ, ಹಾಗಾಗಿ ಜನನ ಯಶೋಧರೆ ಚರಿತ್ರೆ ಅಂತಕ್ಕಂಥದ್ದು ಸಂಬಂಧಪಟ್ಟಿಲ್ಲ. ಸೊ ಅನಂತನಾಥ ಪುರಾಣ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಒಂದು ಆಯ್ಕೆ ಆಗ್ತದೆ ಸ್ನೇಹಿತರೆ. ನೆಕ್ಸ್ಟು 64ನೇ ಪ್ರಶ್ನೆ, ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಹಲ್ಮಿಡಿ ಶಾಸನ, ಅದೇ ರೀತಿ ಆತಕೂರು ಶಾಸನ, ಗಂಗಾಧರಂ ಶಾಸನ, ಲಕ್ಕುಂಡಿ ಶಾಸನ. ಆಯ್ಕೆ 1 ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದೆ. ನೆಕ್ಸ್ಟು 65ನೇ ಪ್ರಶ್ನೆ, ಇಲ್ಲಿಯೂ ಕೂಡ ನಾವು ನೋಡ್ಬೋದು ಆಯ್ಕೆ 3 ಸಿ ಇಲ್ಲಿ ಸರಿಯಾಗ್ತದೆ. ರುದ್ರಭಟ್ಟ ಬಂದ್ಬಿಟ್ಟು ವೀರಬಲ್ಲಾಳ, ಆಚನ್ನ ಬಂದ್ಬಿಟ್ಟು ರೇಚನ ಚಮೂಪ, ಪಾರ್ಶ್ವಪಂಡಿತ ಬಂದ್ಬಿಟ್ಟು ರಟ್ಟ ಕಾರ್ತವೀರ್ಯ, ನೇಮಿಚಂದ್ರ ಬಂದ್ಬಿಟ್ಟು ಲಕ್ಷ್ಮೀಧರನ ಆಸ್ಥಾನದಲ್ಲಿ ಇದ್ರು. ನೆಕ್ಸ್ಟು 66ನೇ ಪ್ರಶ್ನೆ, ಹದಿಬದೆಯ ಧರ್ಮ ಅಂತಕ್ಕಂಥದ್ದು ಸಾಂಗತ್ಯ. ನೆಕ್ಸ್ಟು ಮಿತ್ರಾವಿಂದ ಗೋವಿಂದ ಅಂತಕ್ಕಂಥದ್ದು ನಾಟಕ, ರಾಮಾಶ್ವಮೇಧ ಬಂದ್ಬಿಟ್ಟು ಗದ್ಯ, ರಾಜಶೇಖರ ವಿಳಾಸ ಅಂತಕ್ಕಂಥದ್ದು ಒಂದು ಚಂಪು ಕೃತಿ ಆಗ್ತದೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಆಯ್ಕೆ 4 ಸರಿಯಾದಂತಹ ಉತ್ತರ. ಪ್ರಶ್ನೆ ಸಂಖ್ಯೆ 67, ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರ್ಧಿಯ ನೆನೆಸುವ ಕವಿ ವ್ಯಾಸನೆಂಬ ಗರ್ವ ಮೆನಗಿಲ್ಲ ಅಂತಕ್ಕಂಥದ್ದು. ಸೊ ಇಲ್ಲಿ ಪಂಪನಿಗೆ ವ್ಯಾಸರ ಬಗೆಗಿನ ವಿನಯ ಮತ್ತು ವಿಧೇಯತೆಯನ್ನು ತೋರ್ಪಡಿಸ್ತದೆ.
68ನೇ ಪ್ರಶ್ನೆ, ಬಾಜನೆ ಗಬ್ಬದ ಲಕ್ಷಣವನ್ನು ಹೋಲುವ ಅಚ್ಚಗನ್ನಡದ ಕಾವ್ಯ ಪ್ರಭೇದ ಯಾವುದು ಅಂತ ಕೇಳಿದರೆ ಸೊ ಚತ್ತಾನ ಅಂತಕ್ಕಂಥದ್ದು ನಮಗಿಲ್ಲಿ ಸರಿಯಾಗ್ತದೆ. ನೆಕ್ಸ್ಟು, ಇವರು ರಾಜಾಶ್ರಯದಲ್ಲಿದ್ದು ಕೃತಿಗಳನ್ನು ರಚಿಸಿದ್ದಾರೆ ಅಂತ ಕೇಳಿದರೆ ಸೊ ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ 1 ಮತ್ತು 2. ಸೊ ಪಂಪರನ್ನ ಮತ್ತು ಪೊನ್ನ ಚಾವುಂಡರಾಯ ರಾಜಾಶ್ರಯದಲ್ಲಿದ್ದುಕೊಂಡು ಕೃತಿಗಳನ್ನು ರಚನೆ ಮಾಡ್ತಾರೆ. ನೆಕ್ಸ್ಟು, ಶಬ್ದಮಣಿ ದರ್ಪಣಂ ಕೃತಿಗೆ ಸಂಬಂಧಿಸಿದಂತೆ ತಪ್ಪಾಗಿರುವ ಹೇಳಿಕೆಯನ್ನು ಗುರುತಿಸಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಸರಿಯಾದಂತಹ ಒಂದು ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ ಸೊ ತಾವಿಲ್ಲಿ ಕಾಣ್ಬೋದು. ಸೊ ಆಯ್ಕೆ 4 ಸರಿಯಾದಂತಹ ಒಂದು ಉತ್ತರವಾಗ್ತದೆ. ಆಯ್ಕೆ 4 ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಒಡ್ಡಾರಾಧನೆಯ ಸ್ವರೂಪ ಹೀಗಿದೆ ಅಂತ ಕೇಳಿದರೆ ಸೊ ಇಲ್ಲಿ ನಾವು ಕಾಣ್ಬೋದು ಹಲವು ಉಪಕಥೆಗಳಿಂದ ಕೂಡಿದ ಒಂದು ದೀರ್ಘಕಥೆ ಅಂತಕ್ಕಂಥದ್ದು ನಮಗಿಲ್ಲಿ ಗೊತ್ತಿರಬೇಕಾಗ್ತದೆ. ನೆಕ್ಸ್ಟ್ ಒನ್ ನಾವು ಗಮನಿಸ್ತಾ ಬಂದಾಗ ಅಶೋಕನ ಸಾಮ್ರಾಟನ ಬಿರುದಿನ ಜೊತೆಗೆ ಹೆಸರನ್ನು ಹೇಳುವ ಶಾಸನ ಯಾವುದು ಅಂತ ಕೇಳಿದರೆ ಸೊ ಮಸ್ಕಿ ಶಾಸನ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟು, ಜನ ಮೆಚ್ಚು ಶುದ್ಧನಲ್ಲದೆ ಮನ ಮೆಚ್ಚು ಶುದ್ಧನಲ್ಲವಯ್ಯ ಅಂತಕ್ಕಂತಹ ಒಂದು ಸಾಲನ್ನು ಕೊಟ್ಟು ಅದಕ್ಕೆ ವಿವರಣೆ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಹೇಳಿಕೆ ಮತ್ತು ವಿವರಣೆ ಎರಡೂ ಕೂಡ ಸರಿಯಾಗಿದೆ ಸ್ನೇಹಿತರೆ. ಹೇಳಿಕೆ ಮತ್ತು ವಿವರಣೆ ಎರಡೂ ಸರಿಯಾಗಿದೆ. ನೆಕ್ಸ್ಟ್ 74ನೇ ಪ್ರಶ್ನೆಯು ಕೂಡ ಇಲ್ಲಿಯೂ ಕೂಡ ಹೇಳಿಕೆ ಮತ್ತು ವಿವರಣೆ ಎರಡೂ ಕೂಡ ಸರಿಯಾಗಿದೆ. ಇದರಲ್ಲಿ ಯಾವುದು ಪೊನ್ನನ ಗ್ರಂಥ ಅಲ್ಲ ಅಂತ ಕೇಳಿದರೆ ಸೊ 75ನೇ ಪ್ರಶ್ನೆ ಕಾವ್ಯಾವಲೋಕನ ಅಂತಕ್ಕಂಥದ್ದು ಒಂದು ಪೊನ್ನನಿಗೆ ಸಂಬಂಧಿಸಿದ ಕೃತಿ ಆಗಿರೋದಿಲ್ಲ. ನೆಕ್ಸ್ಟ್ 76ನೇ ಪ್ರಶ್ನೆ, ಇವು ಸಾಂಗತ್ಯದಲ್ಲಿರುವ ಕೃತಿಗಳು ಅಂತ ಕೇಳ್ತಾ ಇದ್ದಾರೆ. ಇವು ಸಾಂಗತ್ಯದಲ್ಲಿರುವ ಕೃತಿಗಳಂತೇಳಿ. ಸೊ ಆಯ್ಕೆ 1 ಮತ್ತು 4 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. 1 ಮತ್ತು 4 ಸರಿಯಾದಂತಹ ಉತ್ತರ. ಭರತೇಶ ವೈಭವ, ಹದೆಬದೆಯ ಧರ್ಮ, ಮೋಹನ ತರಂಗಿಣಿ ಮತ್ತು ಪರಮಾನುಭವ ಬೋಧೆ ಅಂತಕ್ಕಂಥದ್ದು. ನೆಕ್ಸ್ಟು 77ನೇ ಪ್ರಶ್ನೆ, ಸೊ ನಾಗಚಂದ್ರ, ಕುಮಾರವ್ಯಾಸ, ಲಕ್ಷ್ಮೀಶ ಮತ್ತು ಮುದ್ದಣ್ಣ ಇಲ್ಲಿ ಸರಿಯಾದಂತಹ ಒಂದು ಕಾಲಾನುಕ್ರಮವಾಗ್ತದೆ. ನಾಗಚಂದ್ರ, ಕುಮಾರವ್ಯಾಸ ಮತ್ತು ಲಕ್ಷ್ಮೀಶ, ಮುದ್ದಣ್ಣ. ನೆಕ್ಸ್ಟ್ 78ನೇ ಪ್ರಶ್ನೆ ಆಯ್ಕೆ 1 ಸರಿಯಾಗ್ತದೆ ನೋಡಿ. ಸೊ ಪುರಂದರದಾಸರು ಬಂದ್ಬಿಟ್ಟು ಮಾನವ ಜನ್ಮ ದೊಡ್ಡದು, ಕನಕದಾಸರು ಬಂದ್ಬಿಟ್ಟು ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ಅಂತಕ್ಕಂಥ ಸಾಲು, ವಿಜಯದಾಸರು ಬಂದ್ಬಿಟ್ಟು ಪರಮಾನುಭವ ಪವಮಾನ ಜಗದ ಪ್ರಾಣ ಅಂತೇಳಿ ಹೇಳ್ತಾರೆ. ಅದೇ ರೀತಿ ಜಗನ್ನಾಥರು ಬಂದ್ಬಿಟ್ಟು ಅರಿತವರಿಗೆ ಸುಲಭ ಹರಿಯ ಪೂಜೆ ಅಂತೇಳಿ. ಸೊ ನೆಕ್ಸ್ಟ್ 9ನೇ ಪ್ರಶ್ನೆ. ಸೊ ಇಲ್ಲಿ ಒಂದು ಅಂಕಿತ ನಾಮವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಅಂಬಿಗರ ಚೌಡಯ್ಯ ಅಂತೇನು ಕೊಟ್ಟಿದ್ದಾರಲ್ಲ, ಇದು ಸರಿಯಾಗಿಲ್ಲ. ಅಮರೇಶ್ವರ ಲಿಂಗ ಅಂತಕ್ಕಂಥದ್ದು ಸೊ ಸರಿಯಾದಂತಹ ಹೊಂದಾಣಿಕೆ ಆಗೋದಿಲ್ಲ. ನೆಕ್ಸ್ಟು 80ನೇ ಪ್ರಶ್ನೆ, ರತ್ನಾಕರ ವರ್ಣಿ ಮತ್ತು ರತ್ನಾಕರ ವರ್ಣಿ ಅಪರಾಜಿತೇಶ್ವರ ಶತಕ, ಕುಮಾರ ವಾಲ್ಮೀಕಿ ಮೈರಾವಣ ಕಾಳಗ, ಚಾಮರಸ ಶಿವತತ್ವ ಚಿಂತಾಮಣಿ, ಲಕ್ಕಣ್ಣ ದಂಡೇಶ ಪರಮಾನುಭವ ಬೋಧೆ ಅಂತ ಕೊಟ್ಟಿದ್ದಾರೆ. ಇವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಿದರೆ ಸೊ ಆಯ್ಕೆ 3 ಮತ್ತು 4 ಸರಿಯಾಗಿ ಹೊಂದಾಣಿಕೆ ಆಗಿರೋದಿಲ್ಲ. ಸೊ 81ನೇ ಪ್ರಶ್ನೆ, ಮುಮ್ಮಡಿ ಕೃಷ್ಣರಾಜ ಒಡೆಯರವರ ರಾಜಾಶ್ರಯದಲ್ಲಿದ್ದ ಕವಿಗಳು ಯಾರು ಅಂತ ಕೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ಕಾಣ್ಬೋದು. ಸೊ 2 ಮತ್ತು 4 ಅಂದರೆ ತಿರುಮಲಾರ್ಯ ಮತ್ತು ಚಿಕ್ಕುಪಾಧ್ಯಾಯ, ಅದೇ ರೀತಿಯಾಗಿ ಲಕ್ಕಣ್ಣ ಮತ್ತು ದಂಡೇಶ ಅಂತಕ್ಕಂಥವ್ರು ಮುಮ್ಮಡಿ ಕೃಷ್ಣರಾಜ ಒಡೆಯರ ಒಂದು ಆಸ್ಥಾನದಲ್ಲಿ ಇರೋದಿಲ್ಲ. ನೆಕ್ಸ್ಟ್ ಒನ್, ಕನ್ನಡ ಸುವಾರ್ತಿಕ ಎಂಬ ಎರಡನೇ ಪತ್ರಿಕೆಯನ್ನು ಆರಂಭಿಸಿದವರು ಯಾರು ಅಂತ ಕೇಳ್ತಿದ್ದಾರೆ. ಹರ್ಮನ್ ಮೊಗ್ಲಿಂಗ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. 83ನೇ ಪ್ರಶ್ನೆ, ಕನ್ನಡದ ನವ್ಯ ಕವಿತೆಗಳು. ಸೊ ಕನ್ನಡದ ನವ್ಯ ಕವಿತೆಗಳು ಯಾವುವು ಅಂತ ಕೇಳ್ತಾ ಇದ್ದಾರೆ. ನಾವಿಲ್ಲಿ ಗಮನಿಸ್ಬೋದು. ಸೊ 1 ಮತ್ತು 3 ಸರಿಯಾದಂತಹ ಉತ್ತರವಾಗ್ತವೆ. 1 ಮತ್ತು 3 ಸರಿಯಾಗ್ತದೆ. ಪಾಂಡುಮಾದ್ರಿ ಮತ್ತು ಚಂಡೆಮದ್ದಳೆ, ಅದೇ ರೀತಿಯಾಗಿ ಪ್ರಾರ್ಥನೆ ಮತ್ತು ಏಳು ಸುತ್ತಿನ ಕೋಟೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗಿದೆ. ನೆಕ್ಸ್ಟು 84ನೇ ಪ್ರಶ್ನೆ, ಸರಿಯಾದ ಹೊಂದಾಣಿಕೆಯಾಗದ ಜೋಡಿಯನ್ನು ಗುರುತಿಸಿ ಅಂತೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಕೇವಲ 1 ಅಂತಕ್ಕಂಥದ್ದು ಸಿ ಸರಿಯಾದಂತಹ ಉತ್ತರವಾಗ್ತದೆ. ಮಧುರ ಚನ್ನರಿಗೆ ಸಂಬಂಧಿಸಿದಂತೆ ಸರಿಯಾಗಿರುವ ಹೇಳಿಕೆಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಸೊ ಆಯ್ಕೆ 2 ಮತ್ತು 4, ಆಯ್ಕೆ 2 ಮತ್ತು 4 ಸರಿಯಾದಂತಹ ಉತ್ತರ. ನನ್ನನಲ್ಲ ಮತ್ತು ಇತರ ಕವನಗಳನ್ನು ಎಂಬ ಕವನ ಸಂಕಲನ ಬರೀತಾರೆ. ಬಸವಣ್ಣನ ಭೋಜನ ಶಾಲೆ ಎಂಬ ಒಂದು ನಾಟಕವನ್ನು ಕೂಡ ಅವರು ಬರೆದಿದ್ದಾರೆ. ಸೊ ಹಾಗಾಗಿ 2 ಮತ್ತು 4 ಸರಿಯಾದಂತಹ ಉತ್ತರವಾಗ್ತದೆ. ಸೊ 88ನೇ ಪ್ರಶ್ನೆ, 86ನೇ ಪ್ರಶ್ನೆ, ಇಲ್ಲಿ ನಾವು ಗಮನಿಸ್ತಾ ಬಂದಾಗ ಆಯ್ಕೆ 1 ಸರಿಯಾದಂತಹ ಉತ್ತರವಾಗ್ತದೆ. ಆಯ್ಕೆ 1 ಸರಿಯಾಗಿದೆ. ಎಚ್ ಎಸ್ ಶಿವಪ್ರಕಾಶ್ ಅವರ ಮಂಟೆಸ್ವಾಮಿ ಪ್ರಸಂಗ, ಪಿ ಲಂಕೇಶ್ ಅವರ ಗುಣಮುಖ ನಾಟಕ, ಬರಗೂರು ರಾಮಚಂದ್ರಪ್ಪನವರ ಸಂಸ್ಕೃತಿ ಮತ್ತು ಉಪಸಂಸ್ಕೃತಿ, ಅದೇ ರೀತಿ ಚಂದ್ರಶೇಖರ್ ಕಂಬಾರ್ ಅವರ ಋಷ್ಯಶೃಂಗ ನಾಟಕ. 87ನೇ ಪ್ರಶ್ನೆ, ನೆನಪಿನ ಗಣಿಯಿಂದ ಇದು ಯಾವ ಪ್ರಸಿದ್ಧ ಕನ್ನಡ ಸಾಹಿತಿಯ ಆತ್ಮಚರಿತ್ರೆ ಅಂತೇಳಿ ಕೇಳಿದರೆ ಸೊ ಗೋಪಾಲಕೃಷ್ಣ ಅಡಿಗರ ಒಂದು ಆತ್ಮಚರಿತ್ರೆ ಆಗಿದೆ. ಇವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಚೀನಾ ದೇಶದ ಬೌದ್ಧ ಯಾತ್ರಿಕರು ಅಂತೇಳಿ ಕೊಟ್ಟಿದಾರಲ್ಲ, ವಿಕುರು ಗೋಕಾಕ್ ಅಂತೇಳಿ, ಅದು ಸರಿಯಾಗಿ ಹೊಂದಾಣಿಕೆ ಆಗಿರೋದಿಲ್ಲ ಸ್ನೇಹಿತರೆ. ನೆಕ್ಸ್ಟು 89ನೇ ಪ್ರಶ್ನೆ, ಸೊ ಕಪ್ಪು ಕಾವ್ಯ ಅರವಿಂದ್ ಮಾಲಗತ್ತಿ, ಇಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿದೆ ಅಂತ ಕೇಳಿದರೆ ಕಪ್ಪು ಕಾವ್ಯ ಬಂದ್ಬಿಟ್ಟು ಅರವಿಂದ್ ಮಾಲಗತ್ತಿ ಅವರಿಗೆ ಸಂಬಂಧಪಡ್ತದೆ.
ನೆಕ್ಸ್ಟು 90ನೇ ಪ್ರಶ್ನೆ, ಪ್ರಾಚೀನ ಗ್ರೀಕ್ ಸಾಹಿತ್ಯದಲ್ಲಿ ಅತ್ಯಂತ ಪ್ರಸಿದ್ಧವಾದ ಓಡ್ ಭಾವಗೀತೆಯ ಒಂದು ಒಳಜಾತಿಯಾಗಿದ್ದು ಇದನ್ನು ಕನ್ನಡದಲ್ಲಿ ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಿದರೆ ಸೊ ಪ್ರಗಾತ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗ್ತದೆ. ಸೊ ಪ್ರಗಾತ, ಓಡ್ ಅಂತಕ್ಕಂಥದ್ದು ಕನ್ನಡದಲ್ಲಿ ಪ್ರಗಾತ ಅಂತೇಳಿ ಕರಿತಕ್ಕಂಥದ್ದನ್ನು ನಾವು ಕಾಣ್ಬೋದು. ಈ ಕೆಳಗಿನವುಗಳಲ್ಲಿ ಯಾವುದು ಪಂಜೆ ಮಂಗೇಶರಾಯರು ಬರೆದ ಮಕ್ಕಳ ಕವಿತೆಯಾಗಿಲ್ಲ ಅಂತ ಕೇಳಿದರೆ ಸೊ ಬಣ್ಣದ ತಗಡಿನ ತುತ್ತೂರಿ ಅಂತಕ್ಕಂಥದ್ದು ಪಂಜೆ ಮಂಗೇಶರಾಯರಿಗೆ ಸಂಬಂಧಪಡೋದಿಲ್ಲ. ಸೊ ಉಳಿದ ಮೂರು ಕೂಡ ಪಂಜೆ ಮಂಗೇಶರಾಯರಿಗೆ ಸಂಬಂಧಪಡ್ತದೆ. ಕಾಡು ಮಣ್ಣಿನ ಹಾಡು, ಮಣ್ಣಿನ ಹಾಡು, ನೆಕ್ಸ್ಟು ಗಿಜುಗನಗೂಡು ಅಂತಕ್ಕಂಥವು ಶ್ರೀಕೃಷ್ಣ ಆಲನಹಳ್ಳಿಯವರಿಗೆ ಸಂಬಂಧ ಪಡ್ತದೆ. ನೆಕ್ಸ್ಟು ಈ ಕೆಳಗಿನವುಗಳಲ್ಲಿ ಯಾವ ಜೋಡಿಯು ತಪ್ಪಾಗಿ ಹೊಂದಾಣಿಕೆ ಆಗಿದೆ ಅಂತ ಕೇಳಿದರೆ ಸೊ ನಾವಿಲ್ಲಿ ಗಮನಿಸ್ಬೋದು, ತಪ್ಪಾಗಿ ಹೊಂದಾಣಿಕೆ ಆಗಿರುವಂತಹ ಒಂದು ಅಂಶ ಯಾವುದು ಅಂತಂದರೆ ಆಯ್ಕೆ 4, ಅಂದರೆ ಸಬಿಯಾ ಭೂಮಿಗೌಡ ಅವರ ರೊಟ್ಟಿ ಮತ್ತು ಹುಡುಗಿ ಅಂತಕ್ಕಂಥದ್ದು ತಪ್ಪಾದಂತಹ ಒಂದು ಹೊಂದಾಣಿಕೆ ಆಗಿದೆ. ಆಯ್ಕೆ 4 ಸರಿಯಾಗಿದೆ. ನೆಕ್ಸ್ಟು ವಸಾಹತೋತ್ತರ ಚಿಂತನೆಯ ಪ್ರಮುಖ ಚಿಂತಕ ಯಾರು ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಎಡ್ವರ್ಡ್ ಸೈದ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗ್ತದೆ. ನೆಕ್ಸ್ಟ್ 95ನೇ ಪ್ರಶ್ನೆ, ಲಿಪಿಯುಕ್ತವಾದ ದ್ರವಿಡ ಭಾಷೆಗಳು ಈ ಕೆಳಗಿನಂತಿವೆ ಅಂತ ಕೇಳಿದರೆ ಸೊ ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಂ. ಸೊ ಲಿಪಿಯುಕ್ತವಾದ ದ್ರವಿಡ ಭಾಷೆಗಳಂತೇಳಿ ನಾವು ಕನ್ನಡ, ತೆಲುಗು ಮತ್ತು ತಮಿಳು, ಮಲಯಾಳಮನ್ನು ಕರಿತೀವಿ. ಕಮಿತು ಅಧಿಕ್ ನಾಡು ಕನ್ನಡ ಕನ್ನಡ ಎಂದು ಹೇಳಿದವರು, ಕಮಿತು ಅಧಿಕ್ ನಾಡು ಕನ್ನಡ ಎಂದು ಹೇಳಿದವರು ಆರ್ ನರಸಿಂಹಾಚಾರ್ಯರು ಅಂತೇಳಿ ನಾವು ಗಮನಿಸಬೇಕು. ನೆಕ್ಸ್ಟು ಕೇಶಿರಾಜನು ಹೇಳುವ ಕನ್ನಡದ ಅಸಾಧಾರಣ ಲಕ್ಷಣಗಳಲ್ಲಿ ಇದು ಕೂಡ ಒಂದು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಗಮಕ ಸಮಾಸ ಅಂತಕ್ಕಂಥದ್ದು, ಗಮಕ ಸಮಾಸ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸಬೇಕು. ಸೂರಂ ಯಕ್ಕುಂಡಿಯವರ ಯಾವ ಶೀರ್ಷಿಕೆಯ ರಷ್ಯನ್ ಕವಿತೆಗಳ ಅನುವಾದಿತ ಸಂಕಲನಕ್ಕೆ 1970ರಲ್ಲಿ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ದೊರೆತಿದೆ ಅಂತ ಕೇಳಿದರೆ ಸೊ ಇಲ್ಲಿ ನಾವು ನೋಡ್ಬೋದು, ಇದು ಕೂಡ ಗ್ರೇಸ್ ಬರುವಂತಹ ಒಂದು ಚಾನ್ಸಸ್ ಇದೆ, ಗ್ರೇಸ್ ಮಾರ್ಕ್ಸ್ ಬರುವಂತಹ ಸಾಧ್ಯತೆಗಳು ತುಂಬಾ ಇದೆ. ಸೊ 98ನೇ ಪ್ರಶ್ನೆಯನ್ನು ಕೂಡ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಅನೇಕ ಮರಾಠಿ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ ಕುಸುಮಾಕರ್ ದೇವರಗೆನ್ನವರು ಇವರ ಯಾವ ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ ಅಂತ ಕೇಳಿದರೆ ಸೊ ಇಲ್ಲಿ ನಾಲ್ಕನೇ ಆಯಾಮ ಅಂತಕ್ಕಂಥದ್ದು ಕೂಡ ಬರ್ತದೆ, ಅದೇ ರೀತಿ ನಿರಿಂದ್ರಿಯ ಅಂತಕ್ಕಂಥದ್ದು ಸರಿ ಉತ್ತರವಾಗ್ತದೆ. ಸೊ ಇವೆರಡೂ ಕೂಡ ಸರಿಯಾದ ಆಯ್ಕೆಗಳಾಗಿದ್ದಾವೆ. You are ಅನಂತಮೂರ್ತಿಯವರ ಸಂಸ್ಕಾರ ಕಾದಂಬರಿಯನ್ನು ಆಂಗ್ಲ ಭಾಷೆಗೆ ಭಾಷಾಂತರಿಸಿದಂತಹ ಕನ್ನಡದ ಪ್ರಸಿದ್ಧ ಲೇಖಕರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ A.K. Ramanujan ಅಂತೇಳಿ. ಸೊ A.K. Ramanujan ಅವರು ಪ್ರಸಿದ್ಧವಾದ you are ಅನಂತಮೂರ್ತಿಯವರ ಒಂದು ಸಂಸ್ಕಾರ ಕಾದಂಬರಿಯನ್ನು ಆಂಗ್ಲ ಭಾಷೆಗೆ ಭಾಷಾಂತರ ಕೂಡ ಮಾಡಿದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ಇದು 13ನೇ ತಾರೀಕಿಗೆ ನಡೆದಂತಹ ಕನ್ನಡ ಪತ್ರಿಕೆಯ ಕೀ ಉತ್ತರಗಳಾಗಿರ್ತವೆ. ಇದು ಸಂಭವನೀಯ ಕೀ ಉತ್ತರಗಳು, ಇದೇ ಒಂದು ಅಂತಿಮವಾಗಿರೋದಿಲ್ಲ. ಸೊ ನೀವು ಇದನ್ನು ಚೆಕ್ ಮಾಡ್ಕೋಬೋದು. ನಿಮ್ಮ ಒಂದು ನೀವು ಹಾಕಿರುವಂತಹ ಉತ್ತರಗಳು ಮತ್ತು ಇಲ್ಲಿ ಕೊಟ್ಟಂತಹ ಕೀ ಉತ್ತರಗಳನ್ನು ನೋಡಿ ನೀವು ಯಾವ್ದು ಹಾಕಿರಿ ಅಂತೇಳಿ ಕನ್ಫರ್ಮ್ ಮಾಡ್ಕೋಬೋದು. ಸೊ ಈ ತರಗತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಲಿಂಕನ್ನು ತಲುಪಿಸ್ತಾ ಹೋಗಿ. ಎಲ್ರಿಗೂ ಕೂಡ ಧನ್ಯವಾದಗಳು.